ಸಂಕಲ್ಪ ಧರ್ಮಪತ್ನ್ಯಸ್ತುತಾಂ ಶೃಣು. ಭಾನು, ಲಂಬ, ಕಕುಭು, ಜಾಮಿ, ವಿಶ್ವ ಅಂತ ಹೆಣ್ಮಕ್ಳು. ಇವರಲ್ಲಿ ಕೆಲವರನ್ನು ನೋಡೋಣ. ವಿಶ್ವ ಅಂತ ಒಬ್ಳು. ಈ ವಿಶ್ವ ಎಂಬಂತಹ ಹೆಣ್ಮಗಳೇನಿದ್ದಾಳೆ, ಇವಳಿಂದ ಧರ್ಮನಲ್ಲಿ ಹುಟ್ಟಿದವರೇ ವಿಶ್ವೇ ದೇವತೆಗಳು. ಶ್ರಾದ್ದದಲ್ಲಿ ವಿಶೇಷವಾಗಿ ಆರಾಧಿಸಲ್ಪಡುವವರು ಅವರು ವಿಶ್ವೇ ದೇವತೆಗಳು. ವಿಶ್ವೇ ದೇವತೆಗಳ ಆರಾಧನೆ ಮಾಡೇ ಪಿತೃಗಳ ಆರಾಧನೆಯನ್ನು ಮಾಡಬೇಕು. ಯಾಕೆ ವಿಶ್ವೇ ದೇವತೆಗಳ ಆರಾಧನೆ ಮಾಡೋದು ಅಂದರೆ ಅವ್ರಿಗೆ ಮಕ್ಕಳಿಲ್ಲ. ವಿಶ್ವೇ ದೇವತೆಗಳಿಗೆ ಯಾರೂ ಮಕ್ಕಳಾಗಲಿಲ್ಲ. ಅದಕ್ಕೋಸ್ಕರ ಅವರು ಪಿತೃಗಳೊಟ್ಟಿಗೆ ತಾವು ವರವನ್ನು ಪಡ್ಕೊಂಡ್ರು ಪಿತೃಗಳಿಂದ, ನಿಮ್ಮ ಆರಾಧನೆ ಆಗಬೇಕಾದ್ರೆ ನಮ್ಮ ಆರಾಧನೆ ಆಗಲಿ ಅಂತ. ಅದಕ್ಕಾಗಿ ಪಿತೃದೇವತೆಗಳ ಆರಾಧನೆಯೊಂದಿಗೆ ವಿಶ್ವೇ ದೇವತೆಗಳ ಆರಾಧನೆ ಆಗುತ್ತೆ. ಇವರು ಯಾರು ಅಂದರೆ ವಿಶ್ವ ಎಂಬಂತಹ ಹೆಣ್ಣು ಮಗಳಿಂದ ಹುಟ್ಟಿ ಬಂದವರು ವಿಶ್ವೇ ದೇವತೆಗಳು. ಅದೇ ರೀತಿ ಹತ್ತು ಮಂದಿಯಲ್ಲಿ ಹತ್ತು ಹೆಣ್ಮಕ್ಳೇನಿದ್ದಾರೆ ಅವರಲ್ಲಿ, ಅಂದರೆ ಧರ್ಮನ ಪತ್ನಿಯರಲ್ಲಿ ಒಬ್ಬಳು ವಸು ಅಂತ. ಈ ವಸುವಿನಿಂದಲೇ ಬಂದವರು ಅಷ್ಟವಸುಗಳು. ಅಷ್ಟವಸುಗಳು ಯಾರ್ಯಾರು ಅದನ್ನು ಹೇಳ್ತಾರೆ. ದ್ರೋಣೋ ಪ್ರಾಣೋ ಧ್ರುವೋರ್ಕೋಗ್ನಿ ದೋಷೋ ವಸ್ತುರ್ವಿಭಾವಸು ದ್ರೋಣಸ್ಯಾಭಿಮತೆ ಪತ್ನ್ಯ ಹರ್ಷಶೋಕ ಭಯಾದಯ. ದ್ರೋಣ, ಪ್ರಾಣ, ಧ್ರುವ, ಅರ್ಕ, ಅಗ್ನಿ, ದೋಷ, ವಸ್ತು, ವಿಭಾವಸು ಅಂತ ಎಂಟು ವಸುಗಳು. ವಿಶೇಷವಾಗಿ ಶ್ರಾದ್ದದಲ್ಲಿ ಇವರು ಆರಾಧಿಸಲ್ಪಡ್ತಾರೆ. ವಸು, ರುದ್ರ, ಆದಿತ್ಯ ಅಂತ ಮೂವರನ್ನು ನಾವು ವಿಶೇಷವಾಗಿ ಆರಾಧನೆ ಮಾಡ್ತೇವೆ. ಆ ವಸುಗಳು ಅಂದರೆ ಇವರು ಅಷ್ಟವಸುಗಳು. ಇವರು ಧರ್ಮನ ಪತ್ನಿಯಾದ ವಸು ಎಂಬಂತಹ ಹೆಣ್ಣುಮಗಳಿಂದ ಹುಟ್ಟಿ ಬಂದವರು. ಆನಂತರ ಭಾನು ಅಂತ ಹೇಳ್ತಾರೆ. ಭಾನುವಿನಿಂದ ಭಾನೋಸ್ತು ವೇದ ವೃಷಭ ಇಂದ್ರಸೇನಸ್ತತೋ ನೃಪ ವಿದ್ಯೋತ ಆಸೀರ್ಲಂಬಾಯ ತತಸ್ತತನ ಇತ್ನವಃ. ಈ ಭಾನು ಅಂತೇನಿದ್ದಾಳೆ ಅವಳೇ ಆಕಾಶಕ್ಕೆ ಕಾರಣ, ಆಕಾಶದ ಅಭಿಮಾನಿ. ಇವಳಿಂದ ಹುಟ್ಟಿ ಬಂದವಳೇ ಮಿಂಚು, ಮಿಂಚು ಅದೇ ರೀತಿ ಮೋಡಗಳು, ಇವೆಲ್ಲ ಹುಟ್ಟಿ ಬಂದದ್ದು ಈ ಭಾನುವಿನಿಂದ ಅಂತ ಹೇಳ್ತಾರೆ. ಅಂತ ಹೇಳಿದ್ರೆ ಅದಕ್ಕೆ ಕಾರಣರಾಗಿರುವಂತಹ ದೇವತೆಗಳು. ಇದೆಲ್ಲ ಸಾಮಾನ್ಯ ಧರ್ಮ ಧರ್ಮನ ಹತ್ತು ಹೆಂಡತಿಯರಲ್ಲಿ ಹುಟ್ಟಿ ಬಂದದ್ದಾದರೆ, ನಂತರ ಭೂತಸ್ಯ ಭಾರ್ಯ ಭೂತಾಯ ರುದ್ರ ಏಕಾದಶ ಸ್ಮೃತಾಃ. ವಿಶೇಷವಾಗಿ ಭೂತ ಪ್ರಜಾಪತಿಗೆ ಎರಡು ಹೆಣ್ಮಕ್ಕಳನ್ನು ಕೊಟ್ಟು ಮದುವೆ ಮಾಡಿದ್ದ. ಈ ಎರಡು ಹೆಣ್ಮಕ್ಕಳಿಂದ ಬಂದವರೇ ಏಕಾದಶ ರುದ್ರರು. ಏಕಾದಶ ರುದ್ರರು ಅಂದರೆ ನಾವು ವಸು, ರುದ್ರ, ಆದಿತ್ಯ, ವಸುಗಣ, ರುದ್ರಗಣ. ರುದ್ರಗಣ ಅಂದರೆ ಏಕಾದಶ ರುದ್ರರು. ಅವರು ಯಾರು ಅಂತ ಹೇಳಿದ್ರೆ ಈ ಭೂತ ಪ್ರಜಾಪತಿಗೆ ದಕ್ಷನ ಮಗಳಿಂದ ಹುಟ್ಟಿ ಬಂದವರು ಇವರಿಬ್ಬರು ಕೂಡ. ನಂತರ ವಿಶೇಷವಾಗಿ ನಾವು ನೋಡಬೇಕಾದದ್ದು ಈ ಕಶ್ಯಪನಿಗೆ ಕೊಟ್ಟಂತಹ ಹದಿಮೂರು ಹೆಣ್ಮಕ್ಳು. ಅವರಿಗಿಂತ ಮೊದಲು ತಾರ್ಕ್ಷ್ಯ ಅಂತ ಹೇಳಿದ್ರೆ ಕಶ್ಯಪರಿಗೆ ನಂತರ ನಾಲ್ಕು ಹೆಣ್ಮಕ್ಳನ್ನು ಕೊಟ್ಟ. ಮೊದಲು ಹದಿಮೂರು ಹೆಣ್ಮಕ್ಳನ್ನು ಕೊಟ್ಟು ಮದುವೆ ಮಾಡಿದ, ಮತ್ತೆ ನಾಲ್ಕು ಹೆಣ್ಮಕ್ಳನ್ನು ಕೊಟ್ಟು ಮದುವೆ ಮಾಡಿದ. ಅದರಲ್ಲಿ ಮೊದಲು ಮತ್ತೆ ಕೊಟ್ಟಂತಹ ನಾಲ್ಕು ಹೆಣ್ಮಕ್ಳ ಕಥೆಯನ್ನು ಹೇಳ್ತಾರೆ. ಅವ್ರು ಯಾರ್ಯಾರು ಅಂತ ಹೇಳಿದ್ರೆ ತಾರ್ಕ್ಷ್ಯಸ್ಯ ವಿನತಾ ಕದ್ರು ಪತಂಗ ಯಾಮಿನಿ ಇತಿ. ಎರಡನೇ ಸಲ ಕೊಟ್ಟು ಮದುವೆ ಮಾಡಿದ್ದು.
ವಿನತ ಅಂತ ಒಬ್ಬಳು, ಕದ್ರು ಅಂತ ಒಬ್ಬಳು, ಪತಂಗ ಅಂತ ಒಬ್ಬಳು, ಯಾಮಿನಿ ಅಂತ ಒಬ್ಬಳು. ಈ ನಾಲ್ಕು ಮಂದಿಯನ್ನ ದಕ್ಷ ಈ ಕಶ್ಯಪರಿಗೆ ಕೊಟ್ಟು ಮದುವೆ ಮಾಡಿದರು. ಅವರಲ್ಲಿ ಪತಂಗ್ಯಸೂತ ಪತಗಾನ್, ಪತಂಗಿ ಅಂತೇನಿದ್ದಾಳೆ, ಈ ಪತಂಗಿಯಿಂದ ಹುಟ್ಟಿ ಬಂದದ್ದೇ ಪಕ್ಷಿಗಳು. ಇವತ್ತು ನಾವು ಕಾಣುವಂತಹ ಎಲ್ಲ ಪಕ್ಷಿಗಳೇನಿದೆ, ಈ ಎಲ್ಲ ಪಕ್ಷಿಗಳು ಕಶ್ಯಪರ ಪತ್ನಿಯಾದಂತಹ ಪತಂಗಿಯಿಂದ ಬಂದವಳು. ಇವಳು ಮೋಸ್ಟ್ಲಿ ಪಕ್ಷಿ ಜಾತಿಗೆ ಸೇರಿದವಳ ಅಂತ ಇವಳು. ಅದೇ ರೀತಿ ಯಾಮಿನಿ ಅಂತ ಇನ್ನೊಬ್ಳು. ಈ ಯಾಮಿನಿಯಿಂದ ಹುಟ್ಟಿ ಬಂದದ್ದೇ ಮಿಡತೆ ಮುಂತಾದವುಗಳು. ಮಿಡತೆ ಮುಂತಾದಂತಹ ಕೀಟಗಳೇನಿದೆ ಅವೆಲ್ಲವೂ ಬಂದದ್ದು ಈ ಯಾಮಿನಿಯಿಂದ. ಹಾಗೆಯೇ ಕದ್ರು, ಕದ್ರುವಿನಿಂದಾಗಿಯೇ ಈ ಎಲ್ಲ ವಿಷಜಂತುಗಳು ಬಂದದ್ದು. ಹಾವು, ಚೇಳು ಮುಂತಾದಂತಹ ವಿಷಜಂತುಗಳು ಕದ್ರುವಿನಿಂದ ಬಂದದ್ದು. ನಂತರ ವಿನತ, ವಿನತೆಗೆ ಇಬ್ಬರು ಮಕ್ಕಳು, ಗರುಡ ಹಾಗೂ ಅರುಣ ಅಂತ. ಆ ಗರುಡನೇ ಭಗವಂತನ ವಾಹನ ಆದ, ಅದಕ್ಕೆ ಅವನಿಗೆ ವೈನತೇಯ ಅಂತ ಪದರು. ವಿನತೆಯ ಮಗನಾದ್ದರಿಂದ ವೈನತೇಯ ಅಂತ ಹೆಸರು. ಅದೇ ರೀತಿ ಅರುಣ ತಾನು ಒಂದು ಕಾಲಿಲ್ಲದೆ ಇರುವವ, ಆದರೂ ಸೂರ್ಯನ ಸಾರಥಿಯಾಗಿರುವವ. ಇವರೆಲ್ಲ ನೋಡಿ ಈ ಕಶ್ಯಪನ ಸಂತಾನದಲ್ಲಿ ಬಂದವರು, ದಕ್ಷನ ಮೊಮ್ಮಕ್ಕಳು ಇವರೆಲ್ಲರೂ ಕೂಡ. ಇನ್ನೂ ವಿಶೇಷವಾಗಿ ನೋಡಬೇಕಾದದ್ದು ಕಶ್ಯಪನ ಇನ್ನೂ ಹದಿಮೂರು ಹೆಣ್ಣುಮಕ್ಕಳು ಪತ್ನಿಯರು. ಅದಿತಿರ್ದಿತಿರ್ಧನುಃ ಕಾಷ್ಠ ಅರಿಷ್ಟ ಸುರಸಾಯಿಲ ಮುನಿಕ್ರೋಧವಶ ತಾಮ್ರ ಸುರಭಿ ಸರಸಾ ತಿಮಿ. ಹದಿಮೂರು ಹೆಣ್ಣುಮಕ್ಕಳು ಹೇಳ್ತಾರೆ. ಅವರಲ್ಲಿ ತಿಮಿ ಅಂತ ಒಬ್ಳು. ಅವಳಿಂದ ಕಶ್ಯಪರು ಯಾವ ಮಕ್ಕಳನ್ನು ಪಡೆದರು ಅಂತ ಹೇಳಿದ್ರೆ ಎಲ್ಲ ಜಲಚರ ಪ್ರಾಣಿಗಳು, ಮೀನು, ಮೊಸಳೆ ಮುಂತಾದಂತಹ ಜಲಚರ ಪ್ರಾಣಿಗಳೇನಿವೆ ಇವೆಲ್ಲ ತಿಮಿಯಿಂದ ಬಂದದ್ದು ಅಂತ ಹೇಳ್ತಾರೆ, ಕಶ್ಯಪರ ಪತ್ನಿಯಾದ ತಿಮಿಯಿಂದ. ಅದೇ ರೀತಿ ಸುರಭೇರ್ ಮಹಿಷಾ ಗಾವೋ ಏಚಾನ್ಯೇ ದ್ವಿಷಭಾ ನೃಪ ಅಂತ ಹೇಳ್ತಾರೆ. ಇನ್ನು ಸರಮ ಅಂತ ಒಬ್ಬಳಿದ್ಲು, ಎರಡನೆಯವಳು ಸರಮ ಅಂತ. ಈ ಸರಮಾಳಿಂದ ಕಶ್ಯಪರು ಎಲ್ಲ ಕ್ರೂರ ಪ್ರಾಣಿಗಳನ್ನು ಪಡೆದ್ರಂತೆ. ಸಿಂಹ, ಹುಲಿ ಮುಂತಾದಂತಹ ಪ್ರಾಣಿಗಳಿಂದ ಜಗತ್ತು ತುಂಬಿ ಹೋಯಿತು, ಸರಮಾಳಿಂದ ಬಂದದ್ದು. ಅದೇ ರೀತಿ ಸುರಭಿ ಅಂತ ಒಬ್ಬಳಿದ್ಲು, ಇವಳನ್ನೇ ಕಾಮಧೇನು ಅಂತ ಕರೆಯುವುದು. ಈ ಸುರಭಿ ಕಶ್ಯಪರ ಪತ್ನಿ, ಇವಳಿಂದಾಗಿಯೇ ಬಂದದ್ದು ಹಸು ಹಾಗೂ ಎತ್ತು. ಎಲ್ಲ ಹಸುವಿನ ಸಂತಾನ ಈ ಕಾದ ಕಾಮಧೇನುವಿನಿಂದ ಬಂದದ್ದು, ಸುರಭಿಯಿಂದ ಬಂದದ್ದು. ಅದಕ್ಕಾಗಿ ನಾವಿವತ್ತು ಹಸುವಿನಲ್ಲಿ ವಿಶೇಷವಾಗಿ ಕಾಮಧೇನುವನ್ನು ಪೂಜೆ ಮಾಡ್ತೇವೆ. ಹಾಗೆಯೇ ತಾಮ್ರಾಯ ಶೇನ ಗೃಧ್ರಾದ್ಯಾ, ತಾಮ್ರ ಅಂತ ಒಬ್ಳು ಹೆಣ್ಮಗಳು, ಅವಳಿಂದಾಗಿ ಬಂದದ್ದೇ ಈ ಗಿಡುಗ, ಹದ್ದು ಮುಂತಾದವುಗಳು. ಹಾಗೆಯೇ ಮುನಿ ಅಂತ ಒಬ್ಳು ಕಶ್ಯಪರ ಪತ್ನಿ, ಅವಳಿಂದಾಗಿ ಬಂದದ್ದೇ ಅಪ್ಸರಾಗಣಗಳು, ಎಲ್ಲ ಅಪ್ಸರಾಗಣಗಳು ಬಂದವು. ಹಾಗೆಯೇ ದಂತದು ಶೂಕಾದಯ ಸರ್ಪ ರಾಜನ್ ಕ್ರೋಧವಶಾತ್ಮಜಾಹ. ಕ್ರೋಧವಶ ಅಂತ ಒಬ್ಳು ಕಶ್ಯಪರ ಪತ್ನಿ. ಅವಳಿಂದಾಗಿ ಬಂದದ್ದೇ ಈ ಎಲ್ಲ ವಿಷಸರ್ಪಗಳು ಅಂತ ಹೇಳ್ತಾರೆ. ಕೆಲವು ಕದ್ರುವಿನಿಂದ ಬಂದವು, ಕೆಲವು ಕ್ರೋಧವಶಳಿಂದ ಬಂದರು. ಹಾಗೆಯೇ ಇಲಾಯ ಭೂರುಹ ಸರ್ವೇ, ಇಲಾ ಅಂತ ಒಬ್ಳು, ಇಳಾ ಅಂತ ಕರೀತಾರೆ, ಅವಳು ಕಶ್ಯಪರ ಪತ್ನಿ. ಅವಳಿಂದಾಗಿ ಹುಟ್ಟಿ ಬಂದದ್ದೇ ಎಲ್ಲ ಗಿಡಮರಗಳು ಅಂತ ಹೇಳ್ತಾರೆ. ಭೂಮಿಯಲ್ಲಿ ಕಾಣುವಂತಹ ಗಿಡ ಮರ ಬಳ್ಳಿ ಮುಂತಾದವುಗಳಲ್ಲೇನಿದೆ ಇದೆಲ್ಲವೂ ಈ ಇಳೆಯಿಂದ ಬಂದದ್ದು ಕಶ್ಯಪರಿಗೆ. ಯಾತು ಧಾನಾಶ್ಚ ಸೌರಸಾಹ, ಅದೇ ರೀತಿ ಸುರಸ ಅಂತ ಒಬ್ಬಳಿದ್ದು. ಈ ಸುರಸೆ ಏನಿದ್ದಾಳೆ ಇವಳೇ ಹನುಮಂತ ಲಂಕೆಗೆ ಹಾಗಬೇಕಾದ್ರೆ ಮಧ್ಯ ಬಾಯಿ ಕಳ್ಕೊಂಡು ನಿಂತವಳು. ನನ್ನ ಬಾಯಿಯನ್ನು ಪ್ರವೇಶ ಮಾಡಿ ನೀನು ಆ ಕಡೆ ಹೋಗಬೇಕು, ಇಲ್ಲರೆ ಬಿಡುವುದಿಲ್ಲ ಅಂತ. ಆ ಸುರಸೆ ಏನಿದ್ದಾಳೆ ಇವಳಿಂದಾಗಿಯೇ ಎಲ್ಲ ಯಾತುಧಾನರು ಅಂದರೆ ರಾಕ್ಷಸರು ಹುಟ್ಟಿ ಬಂದದ್ದು ಅಂತ ಹೇಳ್ತಾರೆ. ಹಾಗೆಯೇ ಸುತಾದನೋರೇಕಷಷ್ಠಿ ತೇಷಾಂ ಪ್ರಾಧಾನಿಕಂ ಶೃಣು. ಧನು ಅಂತ ಒಬ್ಳಿದ್ಲು. ಈ ಧನುವಿನಿಂದ ಕಶ್ಯಪರಿಗೆ ಹುಟ್ಟಿ ಬಂದವರೇ ದಾನವರು ಅಂತ. ಅವರು ಅರವತ್ತು ಮಂದಿಯಂತೆ. ಅರವತ್ತು ಮಂದಿಯಲ್ಲಿ ಕೆಲವರು ಮಾತ್ರ ವಿಶಿಷ್ಟರಾದವರು ಅಂತ ಹೇಳ್ತಾರೆ. ಅದೇ ರೀತಿ ಮುಂದೆ ಮುಖ್ಯರಾಗಿರುವಂಥವರು ದಿತಿ. ಆ ದಿತಿಯಿಂದಾಗಿ ಬಂದವರೇ ದೈತ್ಯರು. ಹಾಗೆಯೇ ಅದಿತಿ ಅಂತ ಒಬ್ಬಳು ಕಶ್ಯಪರ ಪತ್ನಿ. ಆ ಅದಿತಿಯಿಂದ ಬಂದವರೇ ಆದಿತ್ಯರು. ವಿಶೇಷವಾಗಿ ನಾವು ತಿಳ್ಕೊಳ್ಬೇಕಾದದ್ದು ಅಂದರೆ ದೇವತೆಗಳು ಅಂತ ನಾವು ಯಾರು ಕರಿತೇವೆ, ಈ ಆದಿತ್ಯರು ಎಷ್ಟು ಅಂದರೆ ವಿವಸ್ವಾನ್ ಅರ್ಯಮಾ ಪೂಷಾ ತ್ವಷ್ಟಾಚ ಸವಿತಾ ಭಗಃ ಧಾತಾ ವಿಧಾತಾ ವರುಣಃ ಮಿತ್ರ ಶಕ್ರ ಉರುಕ್ರಮಃ. ವಿವಸ್ವಾನ್ ಅರ್ಯಮಾ ಪೂಷಾ ತ್ವಷ್ಟಾ ಚ ಸವಿತಾ ಭಗಃ ಅಂತ. ಧಾತಾ ವಿಧಾತಾ ವರುಣಃ ಮಿತ್ರ ಶಕ್ರ ಉರುಕ್ರಮಃ ಅಂತ. ಉರುಕ್ರಮ ಅಂತ ಹೇಳಿದ್ರೆ ಸಾಕ್ಷಾತ್ ವಿಷ್ಣುವೇ ಅದಿತಿ ಕಶ್ಯಪರ ಮಗನಾಗಿ ವಾಮನನಾಗಿ ಹುಟ್ಟಿ ಬಂದ. ಈ ವಿವಸ್ವಾನ್ ಅನ್ನುವಂಥವನೇನಿದ್ದಾನೆ ಆದಿತ್ಯ ಅಂದರೆ ಸೂರ್ಯ. ಇವರು ಹನ್ನೆರಡು ಸೂರ್ಯರು. ಹನ್ನೆರಡು ತಿಂಗಳಲ್ಲಿ ಒಬ್ಬೊಬ್ಬರು ಸೂರ್ಯನಲ್ಲಿ ಕೂತ್ಕೊಂಡಿರ್ತಾರೆ. ಒಂದು ತಿಂಗಳು ವಿವಸ್ವಾನ್, ಎರಡನೇ ತಿಂಗಳು ಅರ್ಯಮ, ಮೂರನೇ ತಿಂಗಳು ಪೂಷ, ಈ ರೀತಿ ಒಂದೊಂದು ತಿಂಗಳು ಒಬ್ಬೊಬ್ಬರು ಸೂರ್ಯನಲ್ಲಿ ಕೂತಿರ್ತಾರೆ. ಅದಕ್ಕೆ ಆದಿತ್ಯ ಅಂತ ಅವನಿಗೆ ಕರೆಯೋದು, ಈ ದ್ವಾದಶಾದಿತ್ಯರು ನೆಲೆಸಿರುವುದರಿಂದ. ಇಂಥ ವಿವಸ್ವಾನ್ ಏನಿದ್ದಾನೆ ಮೊದಲನೆಯವನು. ಈ ವಿವಸ್ವಾನು ಈ ವಿವಸ್ವಾನ್ ವಿವಸ್ವಂತನಿಗೆ ಅಂದರೆ ವಿವಸ್ವಾನ್ ಅವನಿಗೆ ಇಬ್ಬರು ಪತ್ನಿಯರು. ಯಾರು ಅಂತ ಹೇಳಿದ್ರೆ ಒಬ್ಳು ಸಂಜ್ಞಾ ಅಂತ, ಇನ್ನೊಬ್ಳು ಛಾಯಾ ಅಂತ. ಅದರಲ್ಲಿ ಸಂಜ್ಞಾ ಅಂತ ಏನಿದ್ದಾಳೆ ಅವಳಿಂದಾಗಿ ಶ್ರಾದ್ದದೇವ ಅಂತ ಹುಟ್ಟಿ ಬಂದ, ಅಥವಾ ಅವನಿಗೆ ವೈವಸ್ವತ ಮನು ಅಂತ ಕರೀತಾರೆ.
ಅದೇ ರೀತಿ ಮಿಥುನಂ ಚ ಮಹಾಭಾಗ ಯಮಂ ದೇವಂ ಯಮೀನ್ ತಥಾ, ಇಬ್ಬರು ಅವಳಿ ಜವಳಿ ಮಕ್ಕಳು ಹುಟ್ಟಿ ಬಂದರು. ಯಾರು ಅಂತ ಹೇಳಿದ್ರೆ ಒಬ್ಬ ಯಮ, ಮತ್ತೊಬ್ಬಳು ಯಮಿ, ಅಂದರೆ ಯಮುನಾ. ಯಮುನಾ ಹಾಗೂ ಯಮ ಇವರಿಬ್ಬರು ಸೂರ್ಯನ ಮಕ್ಕಳು. ಎಲ್ಲಿ ಯಾರಿಂದ ಹುಟ್ಟಿ ಬಂದವರು ಅಂದರೆ ಸಂಜ್ಞಾ ಎಂಬಂತಹ ಪತ್ನಿಯಿಂದ ಹುಟ್ಟಿ ಬಂದವರು. ಸೂರ್ಯನಿಗೆ ಇನ್ನೊಬ್ಬಳು ಹೆಂಡತಿ ಛಾಯಾ ಅಂತ. ಈ ಛಾಯೆಯಲ್ಲಿ ಹುಟ್ಟಿ ಬಂದವನೇ ಶನೈಶ್ಚರ. ಶನೈಶ್ಚರನು ಸೂರ್ಯನ ಮಗ, ಅವನು ಛಾಯೆಯಿಂದ ಹುಟ್ಟಿ ಬಂದವ. ಅದೇ ರೀತಿ ಅವನಿಗೊಬ್ಬಳು ಸಹೋದ ಇನ್ನೊಬ್ಬ ಸಹೋದರ ಇದ್ದ, ಅವನೇ ಸಾವರ್ಣಿಮನು. ಸಾವರ್ಣಿಮನು ಸೂರ್ಯನ ಮಗ. ಅದೇ ರೀತಿ ಒಬ್ಬಳು ಸಹೋದರಿ ಇದ್ಲು, ಅವಳೇ ತಪತಿ ಅಂತ. ಅವಳು.